Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಹದಿಮೂರನೇ ಕಂತಾಗಿರ್ಬೋದು ಇನ್ನು ಯಾವಾಗ ಬರುತ್ತೆ? ಸೆಪ್ಟೆಂಬರ್ ತಿಂಗಳು ಆಲ್ರೆಡಿ ಕ್ಲೋಸ್ ಆಯಿತು. ಇನ್ನೇನು ಒಂದು ವೀಕ್ ಆದರೆ ಈ ಒಂದು ಸೆಪ್ಟೆಂಬರ್ ತಿಂಗಳು ಕೂಡ ಕ್ಲೋಸ್ ಆಗುತ್ತೆ. ಸೊ ಈ ತಿಂಗಳು ಕೂಡ ಹಣವನ್ನು ಹಾಕ್ತಾ ಇಲ್ಲ ಅಂತ ಹಲವಾರು ಫಲಾನುಭವಿಗಳಿಗೆ ಪ್ರಶ್ನೆ ಕಾಡ್ತಾ ಇದೆ ಅಂತಲೇ ಹೇಳ್ಬೋದು. ಇದಕ್ಕೆ ಒಂದು ಅಧಿಕಾರಿಗಳಿಂದ ಸ್ಪಷ್ಟನೆ ಬಂದಿದೆ. ಸೊ ಮಿಸ್ ಮಾಡದೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಜೊತೆಗೆ ಮಾಹಿತಿಯನ್ನು ಎಲ್ಲ ಒಂದು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಶನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಸೊ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಹದಿಮೂರನೇ ಕಂತಿನ ಹಣ ಗಣಪತಿ ಹಬ್ಬಕ್ಕೆ ಅಂತ ಅಂದರೆ ಗಣೇಶ ಚತುರ್ಥಿಗೆ ಜಮಾ ಮಾಡ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ರು. ಬಟ್ ಇಲ್ಲಿ ಯಾವ ಒಂದು ಫಲಾನುಭವಿಗಳ ಖಾತೆಗೂ ಕೂಡ ಹಣ ಜಮಾ ಆಗಲಿಲ್ಲ ಅಂತಲೇ ಹೇಳ್ಬೋದು. ಅದಾದ ನಂತರ ಒಂದು ಕಾರಣವನ್ನು ಕೊಟ್ಟರು. ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತು ಏನಿದೆ ಸೊ ಅದು ಎಂಬತ್ತು ಸಾವಿರ ಫಲಾನುಭವಿಗಳಿಗೆ ಇನ್ನೂ ಕೂಡ ಬ್ಯಾಲೆನ್ಸ್ ಉಳ್ಕೊಂಡಿದೆ. ಈ ಒಂದು ಹಣವನ್ನು ನಾವು ಜಮಾ ಮಾಡಿ ಆನಂತರ ಸ್ವಲ್ಪ ತಾಂತ್ರಿಕ ದೋಷ ಕೂಡ ಕಾಡ್ತಾ ಇದೆ. ಸೊ ಇದಾದ ನಂತರ ಇದು ಎಲ್ಲ ಕ್ಲಿಯರ್ ಆದ ನಂತರ ಈ ಒಂದು ಹನ್ನೆರಡು ಹದಿಮೂರನೇ ಕಂತಿನ ಹಣವನ್ನು ಬಿಡುಗಡೆ ಮಾಡೋದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ರು ಅಂತಲೇ ಹೇಳ್ಬೋದು. ಬಟ್ ಇವಾಗ ಏನಾಗ್ತಾ ಇದೆ ಅಂತ ಅಂದರೆ ಇವಾಗ ಕೊಟ್ಟಿರುವಂತಹ ರೀಸನ್ ಬಂದ್ಬಿಟ್ಟು ನಾವು ಒಂದು ಫೈಲನ್ನು ಮೂವ್ ಮಾಡಿದ್ವಿ. ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಏನಿದೆ ಸೊ ಆ ಒಂದು ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ಗೆ ನಾವು ಫೈಲನ್ನು ಮೂವ್ ಮಾಡಿದ್ದೀವಿ. ಬಟ್ ಅಲ್ಲಿ ಯಾವುದೇ ರೀತಿಯಾದಂತಹ ಒಂದು ರೆಸ್ಪಾನ್ಸ್ ಇಲ್ಲ ಅಂತ ಅಂದರೆ ನಾವು ಹನ್ನೆರಡು ಹದಿಮೂರನೇ ಕಂತಿನ ಹಣವನ್ನು ಬಿಡುಗಡೆ ಮಾಡೋದಾಗಿ ಒಂದು ಫೈಲನ್ನು ಕಳಿಸಿದ್ವಿ ಅಂತ ಅಂದರೆ ನಾವು ಇವಾಗ ಯಾವುದೇ ಒಂದು ಇದಕ್ಕೆ ಆದರೂ ರಿಕ್ವೆಸ್ಟ್ ಲೆಟ್ರನ್ನು ಕಳಿಸ್ತೀವಿ ಅಲ್ವಾ, ಸೊ ಅದೇ ರೀತಿ ಹಣವನ್ನು ಬಿಡುಗಡೆ ಮಾಡಿ ಅನ್ನೋ ರೀತಿ ಇವರು ಫೈಲನ್ನು ಮೂವ್ ಮಾಡಿದ್ದಾರೆ. ಆದರೆ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಏನಾಗುತ್ತೆ ಅಂದರೆ ಒಂದು ಕಂತಿನ ಹಣವನ್ನು ಇಲ್ಲಿ ಬಿಡುಗಡೆ ಮಾಡೋದಕ್ಕೆ ಎರಡೂವರೆ ಸಾವಿರ ಕೋಟಿ ಹತ್ತತ್ರ ಬೇಕಾಗುತ್ತೆ. ಅದೇ ರೀತಿ ಎರಡು ಕಂತಿನ ಹಣ ಅಂತ ಅಂದರೆ ಐದು ಸಾವಿರ ಕೋಟಿ ಹಣವನ್ನು ಬಿಡುಗಡೆ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟು ಯಾವಾಗ ಬಿಡುಗಡೆ ಮಾಡುತ್ತೆ ಅನ್ನೋದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಬಟ್ ಏನಂತ ಅಂದರೆ ಈ ತಿಂಗಳು ಎಂಡಿಂಗ್ ಒಳಗಡೆ ಇವಾಗ ಏನು ಒಂದು ವೀಕ್ ಇದೆ ಅಲ್ವಾ, ಸೊ ಈ ಒಂದು ವೀಕಲ್ಲಿ ಹಣವನ್ನು ಬಿಡುಗಡೆ ಮಾಡೋದಾಗಿ ಮಾಹಿತಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟಿಂದ ಇದೇ ದಿನ ಬರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ, ಬಟ್ ಬಿಡುಗಡೆ ಮಾಡೋದಾಗಿ ಮಾಹಿತಿ ಇದೆ ಅಂತಲೇ ಹೇಳ್ಬೋದು. ಒಂದು ವೇಳೆ ಏನಾದರೂ ಈ ತಿಂಗಳು ಎಂಡಿಂಗ್ ಒಳಗಡೆ ನಿಮಗೆ ಹಣ ಬಿಡುಗಡೆ ಆಯಿತು ಅಂತ ಅಂದರೆ ಇಲ್ಲಿ ಅಧಿಕಾರಿಗಳಿಂದ ಸ್ಪಷ್ಟನೆ ಬಂದಿರೋದೇನಂತ ಅಂದರೆ ಇವಾಗ ಏನು ಎರಡು ಕಂತಿನ ಹಣ ಅಂತಂದರೆ ನಾಲ್ಕು ಸಾವಿರ ಹಣವನ್ನು ಇವರು ಒಟ್ಟಿಗೆನೇ ಹಾಕೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಐದು ಕೋಟಿ ಸಾ ಐದು ಸಾವಿರ ಕೋಟಿ ಹಣವನ್ನು ಟ್ರಾನ್ಸಾಕ್ಷನ್ ಮಾಡಬೇಕು ಅಂತ ಅಂದರೆ ಸುಮ್ಮನೆ ಆಗೋದಿಲ್ಲ. ಸೊ ಹಾಗಾಗಿ ಏನು ಮಾಡ್ತಾರೆ ಅಂತ ಅಂದರೆ ನಾಲ್ಕು ಫೈಲ್ಗಳಾಗಿ ಡಿವೈಡ್ ಮಾಡ್ತಾರಂತೆ. ಅಂತ ಅಂದರೆ ಇವಾಗ ಒಂದು ಕಂತಿನ ಹಣವನ್ನು ಬಿಡುಗಡೆ ಮಾಡೋದಕ್ಕೋಸ್ಕರ ನಾಲ್ಕು ರೀತಿಯಲ್ಲಿ ಆ ಒಂದು ಡಿವೈಡ್ ಮಾಡ್ತಾರಂತೆ. ಅಂತ ಅಂದರೆ ಮೊದಲನೇದಾಗಿ ಒಂದು ಎರಡು ಲಕ್ಷ ಜನ ಆಗಿರ್ಬೋದು, ಅಥವಾ ನಾಲ್ಕು ಲಕ್ಷ ಜನ ಆಗಿರ್ಬೋದು, ಆರು ಲಕ್ಷ ಜನ ಆಗಿರ್ಬೋದು, ಎಂಟು ಲಕ್ಷ ಜನ ಆಗಿರ್ಬೋದು. ಸೊ ಈ ರೀತಿ ಏನು ಮಾಡ್ತಾರೆ ಅಂತ ಅಂದರೆ ಡಿವೈಡನ್ನು ಮಾಡ್ತಾರಂತೆ. ಡಿವೈಡ್ ಮಾಡಿ ಆ ಒಂದು ದಿನದಲ್ಲಿ ಅಷ್ಟು ಏನು ಫಲಾನುಭವಿಗಳು ಇರ್ತಾರೆ ಅವ್ರ ಖಾತೆಗಳಿಗೆ ನೇರವಾಗಿ ಜಮಾ ಆಗಬೇಕು. ಮೊದಲನೇದಾಗಿ ಎರಡು ಸಾವಿರ ಹಣವನ್ನು ಜಮಾ ಮಾಡ್ತಾರಂತೆ. ಅದಾನ ಅದಾದ ನಂತರ ಏನು ಮಾಡ್ತಾರೆ, ಹದಿಮೂರನೇ ಕಂತಿನ ಹಣ ಎರಡು ಸಾವಿರವನ್ನು ಜಮಾ ಮಾಡ್ತಾರೆ. ಒಟ್ಟಿಗೆನೆ ನಾಲ್ಕು ಸಾವಿರ ಹಣವನ್ನು ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಬಿಡುಗಡೆ ಮಾಡಿದ್ರೂ ಕೂಡ ಏನು ಮಾಡ್ತಾರೆ, ಮೊದಲು ಹನ್ನೆರಡನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿ ಆ ನಂತರ ಹದಿಮೂರನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಏನಾಗುತ್ತೆ ಅಂತ ಅಂದರೆ ಸರ್ವರ್ ಬ್ಯುಸಿ ಬರೋ ಕಾರಣಕ್ಕಾಗಿ ಏನು ಮಾಡಿದ್ದಾರೆ ಅಂತ ಅಂದರೆ, ನಾನು ಬೆಳಗ್ಗೆ ವಿಡಿಯೋದಲ್ಲೂ ಕೂಡ ನಿಮಗೆ ತಿಳಿಸ್ಕೊಟ್ಟೆ. ಮೊದಲೆಲ್ಲ ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲಾವಕಾಶವನ್ನು ತೆಗೆದುಕೊಳ್ತಾ ಇದ್ರು ಹಣವನ್ನು ಬಿಡುಗಡೆ ಮಾಡೋದಕ್ಕೋಸ್ಕರ. ಬಟ್ ಇಲ್ಲೇನು ಮಾಡಿದ್ದಾರೆ ಅಂತ ಅಂದರೆ ಸ್ವಲ್ಪ ಪ್ರೋಸೆಸನ್ನು ಸ್ಪೀಡಪ್ ಮಾಡಿದಾರಂತೆ. ಅಂತ ಅಂದರೆ ಇವಾಗ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಟೆಕ್ನಿಕಲ್ ಇಶ್ಯೂಸ್ ಆಗಬಾರ್ದು. ಸೊ ಹಾಗಾಗಿ ನಿಮ್ಮ ಇವಾಗ ಟೈಮಿಂಗ್ಸನ್ನು ಏನು ಮಾಡಿದ್ದಾರೆ ಅಂದರೆ ತ್ರೀ ಟು ಟೆನ್ ಡೇಸ್ ಅಂತ ಅಂದರೆ ಮೂರರಿಂದ ಹತ್ತು ದಿನಗಳ ಒಳಗಡೆ ಫಲಾನುಭವಿಗಳ ಖಾತೆಗೆ ಹಣವನ್ನು ಜಮಾ ಮಾಡಬೇಕು ಅನ್ನೋ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವಾಗ ಏನು ಮಾಡ್ತಾರೆ, ನಾಲ್ಕು ಫೈಲ್ಗಳಾಗಿ ವಿಂಗಡಣೆಯನ್ನು ಮಾಡಿಬಿಟ್ಟು ಒಂದು ಫೈಲಲ್ಲಿ ಎಷ್ಟು ಲಕ್ಷ ಜನ ಇರ್ತಾರೆ, ಸೊ ಅಷ್ಟು ಲಕ್ಷ ಜನಕ್ಕೆ ಹಣ ಜಮಾ ಆಗೋ ರೀತಿ ಮೊದಲನೇ ಸಲ ಟ್ರೈ ಮಾಡಿ ಆನಂತರ ಫೈಲ್ಗಳನ್ನು ಮೂವ್ ಮಾಡಿಕೊಂಡು ಎಲ್ಲರ ಖಾತೆಗೂ ಕೂಡ ಹಣವನ್ನು ಜಮಾ ಮಾಡೋದಾಗಿ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಏನಾಗುತ್ತೆ ಅಂತ ಅಂದರೆ ಇವಾಗ ಹನ್ನೆರಡು ಹದಿಮೂರನೇ ಕಂತಿನ ಹಣ ನಾಲ್ಕು ಸಾವಿರವನ್ನು ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಬಿಡುಗಡೆ ಮಾಡಿದ್ರೂ ಕೂಡ ಫಸ್ಟ್ ಫಿಫ್ಟೀನ್ ಡೇಸ್ ಏನಾಗುತ್ತೆ, ಹನ್ನೆರಡನೇ ಕಂತನ್ನು ಜಮಾ ಮಾಡ್ತಾರೆ. ಆನಂತರ ಇನ್ನು ಫಿಫ್ಟೀನ್ ಡೇಸ್ ಏನಿರುತ್ತೆ ಆವಾಗ ಏನು ಮಾಡ್ತಾರೆ ಅಂತ ಅಂದರೆ ಹದಿಮೂರನೇ ಕಂತಿನ ಹಣವನ್ನು ಜಮಾ ಮಾಡ್ತಾರೆ. ಒಂದು ವೇಳೆ ಏನಾದರೂ ಹದಿನಾಲ್ಕನೇ ಕಂತಿನ ಹಣವನ್ನು ಕೂಡ ಜಮಾ ಮಾಡ್ತಾರಾ, ಸೆಪ್ಟೆಂಬರ್ ತಿಂಗಳು ಆಲ್ರೆಡಿ ಕ್ಲೋಸ್ ಆಯಿತು, ಇನ್ನು ಅಕ್ಟೋಬರ್ ತಿಂಗಳ ಹಣವನ್ನು ಜಮಾ ಮಾಡಬೇಕಲ್ವ ಅಂತ ಕೆಲವರಿಗೆ ಕ್ವೆಶನ್ಸ್ ಬರ್ಬೋದು. ಬಟ್ ಇವಾಗ ನಾಲ್ಕು ಸಾವಿರ ರೂಪಾಯಿದು ಹಣವನ್ನು ಬಿಡುಗಡೆ ಮಾಡಲಿ ಮೊದಲು, ಅದಾದ ನಂತರ ಒಂದು ಸರ್ಕಾರದ ಕಡೆಯಿಂದ ಹದಿನಾಲ್ಕನೇ ಕಂತಿನ ಹಣದ ಬಗ್ಗೆ ಒಂದು ಅಪ್ಡೇಟ್ ಬರುತ್ತೆ. ಒಂದು ಅಪ್ಡೇಟ್ ಬಂದಾಗ ನಿಮಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ನೀವು ಹದಿನಾಲ್ಕನೇ ಕಂತಿನ ಹಣದ ಬಗ್ಗೆ ಯೋಚನೆ ಮಾಡೋದಕ್ಕೆ ಹೋಗಬೇಡಿ, ಹಣವನ್ನು ಬಿಡುಗಡೆ ಮಾಡುವಂಥದ್ದು ಡೌಟ್ ಇದೆ ಅಂತಲೇ ಹೇಳ್ಬೋದು.